ನಮಸ್ತೆ, welcome to Kannada tarot reading, Awaken Tarot with Nikitha. ಇವತ್ತಿನ ಟಾಪಿಕ್ ಏನಂದ್ರೆ, ನೆಕ್ಸ್ಟ್ 7 ಡೇಸ್ ಒಳಗೆ ನಿಮ್ಮ Relationship ಒಳಗೆ ಏನೇನು ಚೇಂಜಸ್ ಬರ್ಬೋದು ಅಥವಾ ಏನು ನಡಿಬೋದು. ನೆಕ್ಸ್ಟ್ 7 ಡೇಸ್ ನಿಮ್ಮ Relationship ಒಳಗೆ ಏನಾಗ್ತತಿ? ಸೊ weekly tarot ಇದು, relationship tarot. ಓಕೆ, ಸೊ ಯಾರ Relationship ಬೇಕು ನಿಮ್ಮ ಜೀವನದಾಗ, ಯಾರ ಬಗ್ಗೆ ನೆಕ್ಸ್ಟ್ ಒಂದು ವಾರೊಳಗೆ ಏನು ಆಗ್ಬೋದು ಅಂತ ತಿಳ್ಕೊಬೇಕಂತ ಮಾಡ್ತೀರಿ, ಆ ವ್ಯಕ್ತಿನ ಅಥವಾ ಆ ರಿಲೇಷನ್ಶಿಪ್ಪನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ರಿ. ಅಂದ್ರೆ ಗರ್ಲ್ ಫ್ರೆಂಡ್, ಬಾಯ್ ಫ್ರೆಂಡ್, ಗಂಡ ಹೆಂಡತಿ, ಅಕ್ಕ ತಮ್ಮ, ಅಣ್ಣ ತಂಗಿ, ನಿಮ್ಮ ತಾಯಿ ಜೊತೆಗೆ, ತಂದೆ ಜೊತೆಗೆ, ಮಕ್ಕಳ ಜೊತೆಗೆ, ನಿಮ್ಮ ಹೆಂಡತಿ ಜೊತೆಗೆ, ಗಂಡನ ಜೊತೆ. ಸೊ ಯಾವ Relationship ನಿಮ್ಗೆ ಬೇಕೋ ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. So once again welcome to my channel Awaken Tarot with Nikitha. Nikitha tarot reading, Kannada tarot reading, Awaken Tarot with Nikitha, tarot card reading in Kannada, relationship tarot, love tarot, third party no contact ಎಲ್ಲ ಹಿಂಗೆ ಹುಡ್ಕಾಕದಿದೆ ಅಂದ್ರೆ you are in the right place. ನಿಮಗೆಲ್ಲನೂ ಇಲ್ಲಿ ಸಿಗ್ತಾ ಐತೆ. So thank you for your love and support, return viewers and subscribers. Subscribe ಯಾರ್ಯಾರು ಮಾಡ್ಕೊಂಡ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಎನರ್ಜಿನ ಎಕ್ಸ್ಚೇಂಜ್ ಮಾಡಿಕೊಳ್ಳಿರಿ. ಸೊ ನೆಕ್ಸ್ಟ್ 7 ಡೇಸ್ ಒಳಗೆ ನಿಮ್ಮ Relationship ಒಳಗೆ ಏನು ಚೇಂಜಸ್ ಬರಬಹುದು ನೋಡೋಣ ಅಂತ. 10 of Cups, Queen of Pentacles, Knight of Cups. So cups energy ಐತಿ. ಸೊ ಎಮೋಷ್ನಲ್ ಬಾಂಡಿಂಗ್ ಚೆನ್ನಾಗಿ ಆಗ್ತೈತಿ ಈ ನೆಕ್ಸ್ಟ್ ಕಮ್ಮಿಂಗ್ 7 ಡೇಸ್ ಒಳಗೆ ನಿಮ್ಮ Relationship ಒಳಗೆ. ಸೊ ಒಂದು ಹ್ಯಾಪಿ ಫ್ಯಾಮಿಲಿ ಆಗಿ ಅದಿರಿ, ಈಗೂ ಅದಿರಿ. ಸೊ ಅದು ಇನ್ನೂ ಖುಷಿ ನಿಮ್ಗೆ ಚೆನ್ನಾಗಿ ಆಕತಿ. ಯಾರ್ಯಾರು ನಮ್ದು ದೂರ ಅದೇವ್ರಿ, ನಮ್ದು ಚೆನ್ನಾಗಿಲ್ಲ, ನಮ್ಮ Relationship ಒಂದು ಹ್ಯಾಪಿನೆಸ್ ಹೋಗ್ಬಿಟ್ಟತಿ ನಮ್ಮ Relationship ಒಳಗೆ, ಅಥವಾ ನಮ್ದು ಒಂದು ಬಾಂಡಿಂಗ್ ಕಮ್ಮಿ ಆಗೈತಿ ನಮ್ಮಿಬ್ಬರ ಮಧ್ಯ, ಎಸ್ಪೆಷಲಿ ಎಮೋಷ್ನಲ್ ಬಾಂಡಿಂಗ್ ಕಮ್ಮಿ ಆಗೈತಿ ಅಂತಂದ್ರೆ, ಸೊ ಇದು ಇಲ್ಲೇ ಚೆನ್ನಾಗಿ ಆಗ್ತೈತಿ. ಒಂದು ಫ್ಯಾಮಿಲಿ ಗೆಟ್ ಟುಗೆದರ್ ಆಗ್ಬೋದು ನೆಕ್ಸ್ಟ್ 7 ಡೇಸ್ ಒಳಗೆ. ಇದು collective tarot, ನೀವು ಇವತ್ತು ನೋಡ್ತೀರಿ ಅವತ್ತಿಂದ ನೆಕ್ಸ್ಟ್ 7 ಡೇಸ್ ಮಟ್ಟ ನೀವು ಹಿಡಿಬೋದು. ಓಕೆ, ಇದು ಟೈಮ್ಲೆಸ್ ಐತೆ. ಅದಕ್ಕೆ ಒಂದು ಒಳ್ಳೆ ವೆಕೇಶನ್ ಅಂತ ಎಲ್ಲರೂ ಹೋಗ್ಬೋದು. ಒಂದು ಹ್ಯಾಪಿ, ಒಂದು ಖುಷಿಯಾದ ಒಂದು ಸಮಯನ ನೀವು ಕಳಿತೀರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಇಲ್ಲ. ಓಕೆ, ಫೈನಾನ್ಷಿಯಲ್ ಸ್ಟೇಟಸ್ ಚೆನ್ನಾಗಿ ಆಗ್ಬೋದು. ಯಾರಿಗಾದ್ರೂ ಇಲ್ಲೇ ಒಂದು ಹೆಣ್ಮಗಳಿಂದ ನಿಮ್ಮ Relationship ಒಳಗೆ ನಿಮ್ಗೆ ದುಡ್ಡು ಬರೋವಂಥದ್ದು, ಒಂದು ಪ್ರಾಫಿಟ್ ಆಗುವಂಥದ್ದು ನಿಮ್ಗೆ ಈ Relationship ಒಳಗೆ ಆಗಬಹುದು. ನಿಮ್ಮಿಬ್ಬರೊಳಗೆ ಯಾರಾದ್ರೂ ಅವ್ರ ಕಡೆಯಿಂದ, ಒಂದು ಹೆಣ್ಮಗಳ ಕಡೆಯಿಂದ, ಅಥವಾ ನೀವೇ ಇದ್ರ ಒಬ್ಬರು ಹುಡುಗ ಹುಡುಗಿ ಅದೀರ ಅಂದ್ರೆ ಇಲ್ಲೇ, ಸೊ ಇದ್ರ ಹುಡುಗಿ ಯಾರಾದ್ರಲ್ಲ ಅವ್ರ ಕಡೆಯಿಂದ ನಿಮ್ಗೆ ಪ್ರಾಫಿಟ್, ಅದು ಈ ರಿಲೇಷನ್ಶಿಪ್ಪಿಗೆ ಪ್ರಾಫಿಟ್ ಆಗುವಂಥ ಚಾನ್ಸಸ್ ಐತಿ. ಯಾವ ರೀತಿನಾದ್ರೂ ಆಗಿರ್ಬೋದು ಅದು. 1 ರೂಪಾಯಿ ಆದರೂ ಪ್ರಾಫಿಟ್, 10 ರೂಪಾಯಿ ಆದರೂ ಪ್ರಾಫಿಟ್, ಒಂದು ಪ್ರಾಪರ್ಟಿ ಬರ್ಬೋದು. ಯಾರ ಕಡೆಯಿಂದ ನಿಮ್ಗೆ ತಾಯಿ ಏನಾರು ಗಿಫ್ಟ್ ಕೊಟ್ಟರು ಅನ್ಬೋದು, ಅಥವಾ ಒಂದು ಬಳುವಳಿ ಆಗಿ ಬಂತು ಅಂತಲೂ ಹೇಳ್ಬೋದು. ಆ ರೀತಿಯಾದಂಥ ಒಂದು ಇದೈತಿ. ಕೂಲ್ ಆ್ಯಂಡ್ ಕಾಮ್ ಆಗಿ ಇರುವಂಥದ್ದು ಒಂದು Relationship ಐತಿ ಈ ನೆಕ್ಸ್ಟ್ 7 ಡೇಸ್ ಒಳಗೆ. ಓಕೆ, ಯಾರಾದರೂ ನಿಮಗೆ ಕಮಿಟ್ಮೆಂಟ್ ಕೊಟ್ಟಿಲ್ಲ, ಈ ವ್ಯಕ್ತಿ ಯಾರ ಜೊತೆ ನೋಡ್ತಿದ್ದೀರಿ, ಆ ವ್ಯಕ್ತಿ ನಿಮ್ಗೆ ಏನಾದರೂ ಒಂದು ಪ್ರಪೋಸ್ ಮಾಡಬೇಕಾಗಿತ್ತು, ನನಗೆ ಏನು ಗಿಫ್ಟ್ಸ್ ಕೊಟ್ಟಿಲ್ಲ, ನನ್ನ ಜೊತೆಗೆ ಪ್ರೀತಿಯಿಂದ ಮಾತಾಡಿಲ್ಲ, ನನಗೆ ಟೈಮೇ ಕೊಟ್ಟಿಲ್ಲ ಅಂದ್ರೆ ಆ ವ್ಯಕ್ತಿ ಈ ಸಲ ನಿಮ್ಗೊಂದು ಟೈಮ್ ಕೊಡ್ಬೇಕಂತ ವಿಚಾರ ಮಾಡ್ತಾರೆ. ನಿಮ್ಗೆ ಅವ್ರ ಜೊತೆ ನಿಮ್ಮ ಜೊತೆಗೆ ಒಂದು ಟೈಮ್ ಸ್ಪೆಂಡ್ ಮಾಡ್ಬೇಕಂತ ವಿಚಾರ ಮಾಡ್ತಾರೆ, ನಿಮ್ಮ ಜೊತೆಗೆ ಮಾತಾಡ್ಬೇಕಂತ ವಿಚಾರ ಮಾಡ್ತಾರೆ. ಒಂದು ಪ್ರೀತಿಯಾಗಿ ಅದು ಮತ್ತೆ ಎಸ್ಪೆಷಲಿ. ಓಕೆ, ಸೊ ಇದು ನೆಕ್ಸ್ಟ್ 7 ಡೇಸ್ ಒಳಗೆ 10 ನಂಬರ್, 12, 13, 3, 4 ನಂಬರ್ಸ್ ಇಲ್ಲೇ ಇಂಪಾರ್ಟೆಂಟ್ ನಿಮ್ಮ ಲೈಫ್ ಒಳಗೆ ನೋಡ್ರಿ ಇದು ನಿಮ್ಗೆ. ಓಕೆ, ಕೆಲವೊಬ್ಬರಿಗೆ ಈ ನಾನು ನಂಬರ್ಸ್ ಏನು ಹೇಳಿಲ್ಲ, ಈ ನಂಬರ್ಸ್ ಅಷ್ಟರೊಳಗೂ ನಿಮ್ಗೆ ಈ ಎನರ್ಜಿ ನಿಮ್ಮ ಜೀವನಕ್ಕೆ ಬರ್ಬೋದು. ಸೊ ನೆಕ್ಸ್ಟ್ 7 ಡೇಸ್ ಒಳಗೆ ನಿಮ್ಮ Relationship ಒಳಗೆ ಏನಾದರೂ ಕಿರಿಕಿರಿಗಳಿದ್ರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ, ನೋ ಕಾಂಟ್ಯಾಕ್ಟ್ ಇದ್ರೆ, ಇಬ್ಬರು ದೂರ ಆಗಿದ್ರಿ ಅಂದ್ರೆ, ಮನಸ್ತಾಪಗಳಿದ್ರೆ ಅದೇನಾದ್ರು ಸರಿ ಆಗ್ತತ ಅಂತ ನೆಕ್ಸ್ಟ್ ಕ್ವಶನ್ ತೊಗೊಳೋಣಂತ. ಇದು overall energy. So 4 of Cups, 2 of Swords, Knight of Pentacles. ಕಿರಿಕಿರಿಗಳಿದ್ರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿದ್ರೆ ಅವು ಅಷ್ಟೊಂದು ಈಸಿಯಾಗಿ ನಿಮಗಿಲ್ಲೇ ಸಾಲ್ವ್ ಆಗಂಗೆ ಕಾಣಕತ್ತಿಲ್ಲ ಇಲ್ಲೇ. ಹ್ಞೂ ಹ್ಞೂ ನೀವು ಎಷ್ಟೇ ಅದನ್ನು ರಿಸಾಲ್ವ್ ಮಾಡ್ಕೊಳಕ್ಕೆ ಹೋಗ್ರಿ, ಅವು ಇನ್ನೂ ಮತ್ತೆ ಕಗ್ಗಂಟಾಗ್ತಾವ ಅನಿಸತ್ತಿಲ್ಲ ಕೆಲವೊಂದು. ಯಾಕಂದ್ರೆ 4 ಆಫ್ ಕಪ್ಸ್ ಇನ್ನೂ ಸ್ವಲ್ಪ ಬೇಜಾರು ಹಾಕಿರಿ ನೀವು ಇಲ್ಲೇ. 2 ಆಫ್ ಸೋರ್ಡ್ಸ್ ಬರೋದ್ರಿಂದ ನಿಮ್ದು ನಂದೇ ಕರೆಕ್ಟು ನಂದೇ ಕರೆಕ್ಟು ಅನ್ನೋದೊಂದು, ನಾನೇ ಸರಿ ಅದೀನಿ, ನಾನು ಈ ರಿಲೇಷನ್ಶಿಪ್ನ ನಾ ಮಾಡ್ತಿರೋದ ಕರೆಕ್ಟ್, ಯಾವ್ದಾರ ವಿಷಯ ಇರ್ಲದ, ನಾನು ಹೇಳ್ತಿರೋದ ಸರಿ ಅಂದ್ರೆ ಎದುರಿಗಿರೋದು ಒಂದು ಪರಿಸ್ಥಿತಿನ ಅದು ಹೆಂಗೈತಲ್ಲ ಹಂಗೆ ಅದನ್ನು ತೊಗೊಂಡು ಅದರಿಂದ ಅದನ್ನು ಸಾಲ್ವ್ ಹೆಂಗೆ ಮಾಡ್ಕೋಬೇಕಂತ ವಿಚಾರ ಇಲ್ಲಿ ಇಲ್ಲಿ ಅಂಥವಿದ್ರೂ ಇನ್ನೂ ಇದು ಸಾಲ್ವ್ ಆಗಂಥದ್ದು ಇಲ್ಲ. ಓಕೆ, ಸೊ ಸ್ವಲ್ಪ ಸುಮ್ಮನಿರೋದ ಭಾಳ ಚಲೋ. ಇಲ್ಲಿ ಇದೇನು ಮಾಡ್ಕೋಬೇಕು ನೀವು ಅಂತಂದ್ರೆ, ಸುಮ್ಮನಿರ್ರಿ. ಅದು ಅಂಥವು ಏನಾರು ಒಂದು ಟಾಪಿಕ್ ಬಂದು ಇನ್ನೊಂದು ಸ್ವಲ್ಪ ಇದು ಹಾಳಾಗ್ತಾ ಐತಿ, ಇದು ಮಾತುಕತೆ ಎಲ್ಲಿಗೋ ಹೊಂಟೈತಿ ಅಂದಾಗ ಬೆಟರ್ ಸ್ವಲ್ಪ ಸುಮ್ಮನಾಗಿ ಟೇಕ್ ಟೈಮ್, ಸ್ವಲ್ಪ ಇಲ್ಲ ಆಮೇಲೆ ಮಾತಾಡೋಣ ಇದ್ರ ಬಗ್ಗೆ ಅಂತಂದು ಸ್ವಲ್ಪ ದೂರ ಹೋಗ್ಬಿಡ್ರಿ. ಓಕೆ, ಇಲ್ಲೇ ಮೋಸ್ಟ್ಲಿ ಕರಿಯರ್ ವೈಸು ಅಥವಾ ನಿಮಗೆ ನಾವು ದುಡ್ಡಿನ ವಿಷಯದಾಗಿರ್ಬೋದು, ಪ್ರೀತಿ ವಿಷಯ ಬದಲಿ ಇನ್ನು ದುಡ್ಡಿನ ವಿಷಯ, ಕರಿಯರ್ ವೈಸು ಅಥವಾ ದುಡಿಮೆ ವೈಸು, ಆ ರೀತಿ ಮಟೀರಿಯಲ್ಸ್ಟಿಕ್ ನನಗೆ ಅದನ್ನು ಕೊಡಿಸ್ಲಾ ಇದನ್ನು ಕೊಡಿಸ್ಲಾ, ನೀನು ನನಗೆ ಹಂಗೆ ಮಾಡಿದಿ ಹಿಂಗೆ ಮಾಡಿದಿ, ಇಂಥವ ಇಲ್ಲಿ ಮಾತುಕತೆಗಳು ನಡೀತದವು. ಅದ ವಿಷಯ ಕಡೆಗೆ ಭಾಳ ಲಕ್ಷ್ಯ ಐತಿ ಈ ವಾರ ನಿಮ್ದು. ಸೊ ಇಲ್ಲಿ ನಿಮ್ಗೆ ಕಿರಿಕಿರಿಗಳು ಏನಾರ ಇದ್ದು ಬಂದ್ರೆ ಬೆಟರ್ ಈಗ ಸ್ವಲ್ಪ ಸುಮ್ಮನೆ ಇದ್ದು ಬಿಡ್ರಿ. ರಿಸಾಲ್ವ್ ಮಾಡ್ಕೊಳಕ್ಕೆ ಇಬ್ಬರು ಕುಂತ್ರಿ ಅಂದ್ರೆ ಮತ್ತದು ಮಾತಿ ಮಾತು ಬೆಳೆಯೋ ಚಾನ್ಸಸ್ ಭಾಳ ಐತಿ ನೋಡ್ರಿ. ಸೊ ಈ ವಾರ ನಿಮ್ಮ Relationship ಒಳಗೆ ಮತ್ತೇನಾದರೂ ಗೈಡೆನ್ಸ್ ಕೊಡಂಗಿದ್ರೆ ಕೊಡ್ರಿ ನನ್ನ ವ್ಯೂವರ್ಸಿಗೆ. Next 7 days, next 7 days ನಿಮ್ಮ Relationship ಒಳಗೆ ಏನಾಗಬಹುದು? 9 of Cups, 4 2 and again 4 number ಭಾಳ ರಿಫ್ಲೆಕ್ಟ್ ಆಗಾಕತೈತಿ. ಬೆಟರ್ ಸ್ವಲ್ಪ ಸುಮ್ಮನೆ ಇದ್ಬಿಡ್ರಿ. Again 4 4 4 4, 9 of Cups, 4 of Cups, 7 of Cups. ಈ ರಿಸಾಲ್ವ್ ಮಾಡ್ಕೊಳೋದೈತಲ್ಲ ನಿಮ್ಮ Relationship ಒಳಗೆ ಸ್ವಲ್ಪ ಯಾರು ದೊಡ್ಡವ್ರದ್ದು ಒಬ್ರದ್ದು ಹೆಲ್ಪ್ ತೊಗೊಳ್ರಿ. ನಿಮ್ಗಿನ್ನ ತಿಳುವರ್ಕಿರೋರು ಅಥವಾ ನೀವು ವಯಸ್ಸೊಳಗೆ ದೊಡ್ಡೋರು ಇರ್ಬೋದು, ಅನುಭವ ಒಳಗೆ ದೊಡ್ಡೋರು ಇರ್ಬೋದು, ಮೆಚ್ಯೂರ್ಡ್ ಪರ್ಸನ್ ಇರೋರು ಅಂಥವ್ರನ್ನ ನೀವು ಇದಕ್ಕೆ ಸರಿ ಮಾಡ್ಕೋಬೇಕಂದಾಗ ಸ್ವಲ್ಪ ಅವ್ರನ್ನ ನೀವು ಒಂದು ಕನ್ಸಲ್ಟ್ ಮಾಡ್ಕೋಬೋದು, ಕೇಳ್ಕೊಬೋದು, ಅಥವಾ ಅವ್ರ ಅಡ್ವೈಸ್ ನೀವು ತೊಗೋಬೋದು. ಅವರಿಂದ ನಿಮಗೆಲ್ಲ ಹೆಲ್ಪ್ ಆಗೋ ಚಾನ್ಸಸ್ ಐತಿ. ಪ್ರಮೋಷನ್ಸ್ ಅಥವಾ ನಿಮ್ಮ ಕರಿಯರ್ ಲೈಫ್ ಒಳಗೆ ಪ್ರಮೋಷನ್ಸ್ ಬೇಕಾಗಿದ್ವು ಅಥವಾ ನಮ್ದು ಈ Relationship ಇನ್ನೊಂದು ನೆಕ್ಸ್ಟ್ ಲೆವೆಲಿಗೆ ಹೋಗಬೇಕಾಗಿತ್ತು ಅಂತ ಯಾರ್ಯಾರಿಗೈತಲ್ಲ, ಇದು ನೆಕ್ಸ್ಟ್ ಲೆವೆಲಿಗೆ ಹೋಗ್ಬೇಕಾಗಿತ್ತಂದ್ರೆ ನೀವು ಜಸ್ಟ್ ನೀವು ಈ ಕಮಿಟ್ಮೆಂಟ್ ಇಲ್ದಂಗೆ ನೀವು ಬರೀ ಅಫೇರ್ ನಡೆಸ್ತಿದ್ದೀರಿ ಅಂತಂದ್ರೆ ಸೊ ಅದಕ್ಕೊಂದು ಕಮಿಟ್ಮೆಂಟ್ ಸಿಗ್ಬೋದು. ಅದಕ್ಕೆ ಇನ್ನೊಂದು ಓಕೆ ನಾವು ಮುಂದೆ ಇನ್ನೊಂದು ಸಲ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗೋಣ ಅನ್ನೋದು ನಿಮ್ಗೊಂದು ಮನಸ್ಸು ಬರ್ಬೋದು. ಓಕೆ, ಒಂದು ಗುಡ್ ನ್ಯೂಸ್ ಏನಾದರೂ ಬರ್ಬೋದು. ನೀವು ಇಷ್ಟು ದಿನ ಏನು ಕಾಯ್ತಿದ್ರಿ, ನನಗಾಗಿ ಏನಾದರೂ ಒಂದು ಬರ್ಬೋದಾ, ನನಗಾಗಿ ಒಂದು ನಾನು ಗುಡ್ ನ್ಯೂಸ್ನ ಕೇಳ್ಬೋದಾ, ನಾ ಇಷ್ಟು ಕಷ್ಟಪಟ್ಟಿದ್ದೆ ಜೀವನದಾಗ, ಈ ರಿಲೇಷನ್ಶಿಪ್ಪಿಗೆ ನಾನು ಇಷ್ಟೊಂದು ಯೋಚನೆ ಮಾಡಿದ್ದೆ, ನನ್ನ ಎನರ್ಜಿ ಇಷ್ಟು ಹಾಕಿದ್ದೆ ಅಂತ ಯಾರು ಇದ್ರಿ ಅಂದ್ರೆ ಸೊ ಅವ್ರಿಗೆ ಇಲ್ಲೊಂದು ರಿವಾರ್ಡ್ ಸಿಗೋದೈತಿ, ಒಂದು ಖುಷಿಯಾದ ಒಂದು ನ್ಯೂಸ್ ಸಿಗುವಂಥದ್ದು ಭಾಳ ಐತಿ.
ಇಲ್ಲಿ Relationship ಒಳಗೆ ಅಥವಾ ನಿಮ್ಮ ಕರಿಯರ್ ವೈಸ್ ನಿಮ್ಮ ನಿಮ್ಮ ಅಂದ್ರೆ ಪರ್ಸ್ನಲಾಗಿ ಹೇಳ್ತಾ ಇದ್ದೀನಿ, ಇಬ್ಬರಿಗೆ ಸಪ್ರೇಟ್ ಸಪ್ರೇಟಾಗಿ ಕಷ್ಟಪಟ್ಟು ನನಗೊಂದು ಏನಾರ ಒಂದು ನಾನು ಒಂದು ಸಕ್ಸಸ್ ಕಾಣಬೇಕಾಗಿತ್ತು, ನನಗೆ ಒಂದು ರಿವಾರ್ಡ್ ಅವಾರ್ಡ್ ಬೇಕಾಗಿತ್ತು ನನ್ನ ಜೀವನದಾಗ ಅಂತಂದಿದ್ರೆ, ಸೊ ಈ ವಾರ ನಿಮಗದು ಸಿಗ್ತೈತಿ. ಅದನ್ನು ನೀವು ಇಲ್ಲಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀರಿ. ಯಾಕಂದ್ರೆ ಅಲ್ಲಿ ಫಸ್ಟಿಗೆ ಬಂದ್ಬಿಟ್ಟೈತಿ. ಫ್ಯಾಮಿಲಿ ಜೊತೆಗೂ ಸೆಲೆಬ್ರೇಟ್ ಮಾಡ್ತೀರಿ, ನಿಮ್ಮ ಈ Relationship ಒಳಗೂ ನೀವು ಸೆಲೆಬ್ರೇಟ್ ಮಾಡ್ತೀರಿ. ಸೊ ಸೆಲೆಬ್ರೇಟ್ ಮಾಡ್ತೀರಿ ಅಂದಾಗ ಮತ್ತು ಅಲ್ಲಿ ಕಿರಿಕಿರಿ ಎಲ್ಲ ಖುಷಿ ಆಗ್ಬಿಟ್ಟೇವಲ್ರಿ ಅಂದ್ರೆ ಆ ವಿಷಯ ಕುತ್ಕೊಂಡು ಮಾತಾಡೋಕೆ ಕೂತ್ಕೋರಿ. ನಿಮ್ಗೆ ಏನು ಕಿರಿಕಿರಿಗಳದಾವಲ್ಲ, ಮಿಸ್ಅಂಡರ್ಸ್ಟ್ಯಾಂಡ್ ಆ ವಿಷಯ ಮಾತಾಡೋಕೆ ಕುಟ್ಕೋರಿ, ಅದು ಸರಿ ಆಗಂಗಿಲ್ಲ. ಸೊ ಬೆಟರ್ ಅದನ್ನು ಸೈಡಿಗೆ ಇಟ್ಟು ಇನ್ನೊಂದ್ಸಲ ನೋಡ್ಕೊಳೋಣ, ಈಗ ಏನು ಬಂದೈತಿ ಇದು ಖುಷಿ ಪಡೋಣ ಅಂತ ಖುಷಿ ಪಡೋದನ್ನು ಕಲೀರಿ. ಓಕೆ, ಅಗೇನ್ ಇಲ್ಲಿ 10 ಆಫ್ ಪೆಂಟಕಲ್ಸ್ ಬಂದೈತಿ ಇಲ್ಲಿ bottom of the deck. Again happy ending ಐತಿ. ಅಂದ್ರೆ ಏನೋ ಈ ವಾರ ಮುಗಿಯೋದು ಖುಷಿ ಖುಷಿಯಿಂದ ಮುಗೀತೈತಿ. ಸೊ 10 ಆಫ್ ಕಪ್ಸ್ ಕ್ಲೇಮ್ ಮಾಡ್ಕೊಳ್ರಿ, 9 ಆಫ್ ಕಪ್ಸ್ ಕ್ಲೇಮ್ ಮಾಡ್ರಿ. 10 ಎನರ್ಜಿ, 10 ಆಫ್ ಪೆಂಟಕಲ್ಸ್ ಬಂದೈತೆ, ಅದನ್ನೇ ಕ್ಲೇಮ್ ಮಾಡ್ಕೊಳ್ರಿ. ಸೊ ನೆಕ್ಸ್ಟ್ ಮುಂದಿನ 7 ಡೇಸ್ ಒಳಗೆ ನಿಮ್ಮ Relationship ಒಳಗೆ ಏನು ಚೇಂಜಸ್ ಬರ್ಬೋದು ಅಥವಾ ಏನೇನು ಆಗಬಹುದು, ನಿಮಗೆ ಒಂದು ಗೈಡೆನ್ಸ್ ಅಂತ ಏನು ಬರ್ತೈತಿ ನೋಡೋಣ ಅಂತ. Pay attention to red flags. ಕೆಲವೊಂದು ಬಿಹೇವಿಯರ್ಗಳಿರ್ಬೋದು, ಕೆಲವೊಂದು ವಿಷಯಗಳಿರ್ಬೋದು, ಎದುರಿಗಿರೋ ವ್ಯಕ್ತಿ ಅಥವಾ ನಿಮ್ಮಿಬ್ಬರಿಗೆ ಯಾಕೆ ಕಿರಿಕಿರಿ ಆಗ್ತೈತಿ, ನಿಮ್ಮಿಬ್ಬರ ನಡುವೆ ಯಾರು ಬರ್ತದಾರ, ಯಾರಿಂದ ಇದೆಲ್ಲ ಆಗ್ತೈತಿ, ನಾವು ಯಾವ ವಿಷಯಕ್ಕಾಗಿ ಮಾಡ್ತಿದ್ದೀವಿ ಅಂಥವು ಇರ್ತಾವಲ್ಲ, ಅವನ್ನೆಲ್ಲ ನಾವು ಅಂಥವು ಲಿಸ್ಟ್ ಮಾಡ್ಕೊತ ಹೋದ್ರೆ ಅವಕ್ಕೆ ರೆಡ್ ಫ್ಲಾಗ್ಸ್ ಅನ್ಬೋದು. ಅಥವಾ ನಿಮ್ಮ ಎದುರಿಗಿರೋ ವ್ಯಕ್ತಿ ನಿಮಗೆ ಅವರು, ಅವ್ರಿಗೆ ನೀವು, ಅವ್ರು ಯಾವ ವಿಷಯಗಳು ನಿಮಗೆ ಸರಿ ಅನ್ಸಕತ್ತಿಲ್ಲ, ಅದು ನಮಗೆ ಮನ್ಸಿಗೆ ಕಿರಿಕಿರಿ ಮಾಡ್ತೈತಿ, ಮನ್ಸಿನ ನೆಮ್ಮದಿ ಹಾಳು ಮಾಡ್ತೈತಿ, ನಾ ಇದನ್ನ ಹೇಳೋದು. ಸೊ ಅವನ್ನ ಸ್ವಲ್ಪ ನೀವು ಲಕ್ಷ್ಯ ಕೊಟ್ಕೋರಿ, ನಿಮಗೆ ಕಾಷನ್ ಆಗಿರಿ, ಟ್ರಿಗರ್ ಆಗಬೇಡ್ರಿ. ಓಕೆ, ಸಿ ಅಗೇನ್ ಇದು ರೆಡ್ ಫ್ಲಾಗ್ಸ್ ಆಗಿದ್ಮೇಲೆ ಫ್ರೀ your self ಅಂತ ಬಂದತಿ. ಅಂದ್ರೆ ಅಂತ ನಿಮಗೊಂದಲ್ಲಿ ಕಿರಿಕಿರಿ ಆಗಾಕತ್ತಿಲ್ಲ, ನನಗೆ ಈ Relationship ಒಳಗೆ ನನಗೆ ಇರಂಗೆ ಆಗಾಕತ್ತಿಲ್ಲ, ಎಷ್ಟೇನ ಪ್ರಯತ್ನ ಮಾಡಿದ್ರು ನಿಮಗೆ ಅನ್ಸಿದ್ರೆ ಬೆಟರ್ ಫ್ರೀ your self ಅಂತಲೂ ಇಲ್ಲಿ ಬಂದಿರೋದು. ನಿಮ್ಮ ನೀವು ಇಲ್ಲಿಂದ ಬಿಡುಗಡೆ ಮಾಡ್ಕೋಬೋದು. ಇದು ಆಗಾಕತ್ತಿಲ್ಲ, see I am feeling this, I am feeling this. ಯಾಕಂದ್ರೆ ಅದೇ ವಿಷಯಕ್ಕಾಗಿ ನೀವು ಇಲ್ಲಿ ಮಾತುಕತೆ ಆಗ್ಬೋದು. ಮತ್ತು ಪದೇ ಪದೇ ಒಬ್ರಿಗೊಬ್ರು ನಾ ಹಿಂಗೆ ನೀ ಹಿಂಗೆ ನೀನೇನಿಲ್ಲ, ಅದಕ್ಕೆ ಆನ್ಸರ್ ಸಿಗಲ್ಲ, ಬರೇ ವಾದ ವಾದ ಸಿಗ್ತತೆ. ಓಕೆ, ಹಾಂ, ನಿಮ್ಮನ್ನು ನೀವು ಬೇಕಂದ್ರೆ ಫ್ರೀ ಮಾಡ್ಕೋಬೋದು. ಫ್ರೀ ಮಾಡ್ಕೋಬೋದು ಅಂದ್ರೆ ಆ ವ್ಯಕ್ತಿನ ಬಿಟ್ಟು ಹೋಗ್ರಿ ಹಂಗಿಲ್ಲ, ಟೇಕ್ ಅ ಬ್ರೇಕ್, ಒಂದು ಸ್ವಲ್ಪ ಮಾತಾಡೋದು ಬಿಟ್ಬಿಡ್ರಿ. ಅಂದ್ರೆ ಅದ್ರ ವಿಷಯ ಬಗ್ಗೆ ಬೇರೆ ಸ್ವಲ್ಪ ಸೈಲೆಂಟ್ ಆಗೋದನ್ನು ನೀವು ಇಲ್ಲಿ ಕಲಿಬೇಕು. ಒಂದು ಸ್ಟೆಪ್ ಹಿಂದೆ ತೊಗೋಬೇಕಂತಾರಲ್ಲ, ಸಿಚುವೇಶನ್ ಕಂಟ್ರೋಲ್ ತೊಗೋಬೇಕಂದಾಗ ಒಂದು ಸ್ಟೆಪ್ ಸುಮ್ಮನೆ ಹಿಂದಾಗ ನಿಂತ್ಕೋಬೇಕು, ಎದುರಿಗೆ ಏನು ಮಾಡ್ತಾರಂತಂದು. ಅಥವಾ ಇಲ್ಲ ಒಂದು ಟೈಮ್ ಕೊಡಬೇಕು, ತಾನ ತಾನ ಅದಕ್ಕೊಂದು ಸೊಲ್ಯೂಷನ್ ತಾನ ಹುಡುಕ್ತತಿ, ತಾನ ಏನಾರು ಒಂದು ಸಿಗ್ತಾವೆ ನಿಮ್ಗೆ. ಓಕೆ, ಅದು ನೀವು ಫ್ರೀ ಮಾಡ್ಕೊರಿ. ಫ್ರೀ ಆ ವಿಷಯಗಳಿಂದ ನೀವು ಮೈಂಡ್ ಫ್ರೀ ಮಾಡ್ಕೊಳ್ರಿ ಅಂತ ಹೇಳ್ತಿರೋದು. ಸೊ ಯಾರ್ಯಾರಿಗೆ ನಮ್ಗೆ ರಿಲೇಷನ್ಶಿಪ್ ಬ್ಯಾಡ್ರಿ, ನಮಗೆ ಸರಿನೇ ಇಲ್ರಿ, ಎಷ್ಟೆಲ್ಲ ಖುಷಿ ಇದ್ರೂ ಮನ್ಸಿಗೆ ನೆಮ್ಮದಿ ಇಲ್ರಿ ಅಂತನೋರಿಗೆ ಸೊ ಇವು ನಿಮ್ಗೆ ಅಲ್ಲಿ ಫ್ರೀ ಆಗ್ರಿ ಅಂತಲೇ ಕೊಟ್ಟಾರ. You can free yourself and you can start your new life. So ಇಲ್ಲಿ ಕೆಲವೊಬ್ರಿಗೆ ಹಂಗಿರೋರಿಗೆ ಒಂದು ನಿಮ್ಗೆ ಹೊಸ ವ್ಯಕ್ತಿ ಎಂಟ್ರಿ ಆಗುವಂಥ ಚಾನ್ಸಸ್ ಐತಿ ನೆಕ್ಸ್ಟ್ 7 ಡೇಸ್ ಒಳಗಿದೆ. ನೀವು ಯಾವತ್ತು ನೋಡ್ತಿರಲ್ಲ ಅವತ್ತನ. ಸೊ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಮಾಡಿ, ಎನರ್ಜಿ ಎಕ್ಸ್ಚೇಂಜನ್ನ ಮಾಡ್ಕೊಳ್ರಿ. ನೆಕ್ಸ್ಟ್ 7 ಡೇಸ್ ಒಳಗೆ ಮತ್ತೇನಾಗ್ಬೋದು? ಪ್ಲೇಫುಲ್ನೆಸ್, ಒಂದು ಒಳ್ಳೆಯ ಒಂದು ಯಾಕಂದ್ರೆ ಅಲ್ಲಿ ಖುಷಿ ಒಂದು ಅದನ್ನ ವಾತಾವರಣ ನಿಮ್ಗೆ ಐತಿ ಇಲ್ಲಿ. ಅಗೇನ್ ಅದೇ ಬಂದಿದ್ದು ಒಂದು ರೊಮ್ಯಾಂಟಿಕ್ ಆಗಿ. ಸೊ ಫ್ರೀ your self ಬಂತಲ್ಲೇ red flags ನೋಡ್ರಿ ಅಂತೂ ಇಲ್ಲಿ let go your controlling issues ಅಂತ ಬಂದೈತಿ. ಅದು ನಿಮ್ಗೆ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ ನಮ್ಮ ಕೈಯಿಂದ, ಆ ಸಿಚುವೇಶನ್ ನಮ್ಗೆ ಹ್ಯಾಂಡಲ್ ಮಾಡೋಕ್ಕಾಗಿಲ್ಲ, ಎಲ್ಲ ಮಾಡ್ತದನ್ರಿ ಯಾಕೋ ಆಗ್ವಲ್ದೆ, ಜಸ್ಟ್ ಲಿವ್ it. ಆಗಲ್ಲ ಹೇಳಿದ್ದೆ ನಾ ಏನು ಹೇಳಿದ್ನಲ್ಲ, ಅದನ್ನು ಬಿಟ್ಬಿಡ್ಬೇಕು, ಟೈಮಿಗೆ ಬಿಟ್ಬಿಡ್ಬೇಕು. ಅದು ತಾನ ತಾನ ಅದಕ್ಕೊಂದು ಸೊಲ್ಯೂಷನ್ ಹುಡುಕೊಂತೈತಿ, ನಿಮಗೆ ದಾರಿನೂ ತೋರಿಸ್ತೈತಿ. ಓಕೆ, ಯಾರ್ಯಾರ ಪ್ರೀತಿನ ನಿಮ್ಗೆ ಎಕ್ಸ್ಪ್ರೆಸ್ ಮಾಡ್ಕೊಂಡಿಲ್ಲ, ನಿಮ್ಗೆ ಯಾರ ನೀವು ಒಬ್ರಿಗೊಬ್ರು ಎಕ್ಸ್ಪ್ರೆಸ್ ಮಾಡ್ಕೊಳ್ರಿ. ಓಕೆ, ಒಂದು ರೊಮ್ಯಾಂಟಿಕ್ ಗೆಸ್ಟರ್ ನೀವು ಮಾಡ್ಕೊಳಕ್ಕೆ ಅಡ್ಡಿ ಇಲ್ಲ ನಿಮ್ಗೆ. ಅಥವಾ ನೀವು ಆ ವ್ಯಕ್ತಿ ಕಡೆಯಿಂದ ನೀವು ಎಕ್ಸ್ಪ್ರೆಸ್ ಮಾಡಿರಿ, ಅಥವಾ ಅಂದ್ರೆ ಒಂದು ರೊಮ್ಯಾಂಟಿಕ್ ಆಗಿರ್ತೀರಿ, ಅವ್ರಿಗೂ ಅರ್ಥ ಆಕತಿ ನೀವು ಅವ್ರಿಗೆ ಇಂಟ್ರೆಸ್ಟ್ ಅದಿರಿ ಅಂತಂದು, ನಿಮಗೂ ಅರ್ಥ ಆಕತಿ ಅವ್ರಿಗೆ ಇಂಟ್ರೆಸ್ಟ್ ಅದಿರಿ ಅಂತಂದು. ಸೊ ಓವರಾಲ್ ಏನಂದ್ರೆ ಕೆಲವೊಂದು ಕಿರಿಕಿರಿ ವಿಷಯ ಬಿಟ್ಟು ನೀವು ಉಳ್ದಿದ್ದು ನಿಮ್ಮ ಪಾಡಿ ನೀವು ಆರಾಮ ಅಂದ್ರೆ ಅದನ್ನು ಈಗ ಸದ್ಯದ ಮಾತಾಡೋದು ಬೇಡ ಅಂದಾಗ ಭಾಳ ಖುಷಿಯಾಗಿರೋಂಥ ಒಂದು ವಾರ ಐತೆ. So claim the energy. So universe ಕಡೆಯಿಂದ ಏನು ಮೆಸೇಜಸ್ ಅದಾವೆ ನೋಡೋಣ. ಗಾರ್ಡಿಯನ್ ಏಂಜಲ್ಸ್ ಕಡೆಯಿಂದ ನಿಮ್ಗೆ ಏನು ಮೆಸೇಜಸ್ ನೋಡೋಣ ಅಂತ. Messages for my viewers. Courage. ಏನೇ ಯಾಕಂದ್ರೆ ಅಲ್ಲಿ ಒಂದಿಷ್ಟು ಕಿರಿಕಿ ಬಂದಿದ್ದಕ್ಕೆ ಅದಕ್ಕೆ ಬಂದೈತೆ ಇದು courage card. Again 3 number, 21 number. ಭಾಳ ಎಮೋಷ್ನಲ್ ಆಗೋದ್ಕಿಂತ ಪ್ರಾಕ್ಟಿಕಲ್ ಆಗಿ ವಿಚಾರ ಮಾಡೋದು ಕಲೀರಿ ಇನ್ಮೇಲೆ ಒಂದು ಸ್ವಲ್ಪ. ಏನೇ ಚಾಲೆಂಜಸ್ ಬಂದ್ರೆ ಜೀವನದಾಗ ಆಲ್ರೆಡಿ ಚಾಲೆಂಜಸ್ ಅದಾವ ನಿಮ್ಗೆ, ಅದನ್ನು ಫೇಸ್ ಮಾಡೋದು ಕಲೀರಿ, ಹೆದರಬೇಡ್ರಿ. ಫೇಸ್ ಮಾಡೋದು ಕಲೀರಿ. ಫೇಸ್ ಮಾಡೋಕೆ ನನಗೆ ಆಗಕತ್ತಿಲ್ಲ, ನನಗೆ ಇದನ್ನು ಹ್ಯಾಂಡ್ಲ್ ಮಾಡೋಕ್ಕಾಗಿಲ್ಲ, ಜಸ್ಟ್ ಬಿ ಸೈಲೆಂಟ್. ಈಗ ಏನು ನಡೆದತ್ತಲ್ಲ ಗೋಯಿಂಗ್ the flow, ಸುಮ್ಮನೆ ಆಗಿಬಿಡ್ರಿ. ಅದ್ರ ಬಗ್ಗೆ ಭಾಳ ವಿಚಾರ ಮಾಡೋಕೆ ಹೋಗ್ಬೇಡ್ರಿ. It will unfold one day. Inner peace, ಎಷ್ಟು ಏನು ಹೇಳ್ತದೆ ಅದ್ರ ತಕ್ಕಂಗೆ ಕಾರ್ಡ್ ಬರ್ತದವು. So inner peace is very important. ಮನಸ್ಸಿನ ಶಾಂತಿ, ನೆಮ್ಮದಿ ಇದು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್. ಮೆಡಿಟೇಷನ್ ಮಾಡಿರಿ, ಸೈಲೆಂಟ್ ಒಳಗೆ ಇರೋದು ಕಲೀರಿ. ಯಾಕಂದ್ರೆ ನಿಮ್ಮ ಮಾನಸಿಕ ನೆಮ್ಮದಿ ಭಾಳ ಇಂಪಾರ್ಟೆಂಟ್. ನಾ ನೆಮ್ಮದಿಯಾಗಿರೋದು ಇಂಪಾರ್ಟೆಂಟ್ ಅನ್ನೋದು ಅದನ್ನು ಫಸ್ಟ್ ಕಲಿಬೇಕು. It is very important. 25 balance your energy. 23 5 number.
Self discovery. Okay, ನಿಮ್ಮನ್ನು ನೀವು ನೋಡ್ಕೊಳ್ರಿ. ನಿಮ್ಮನ್ನು ನೀವು ಏನು ನಿಮ್ಮ ನಡೀತಾ ಐತಿ ನಿಮ್ಮ ಜೀವನದಾಗ, ಅಥವಾ ನಿಮ್ಮೊಳಗೆ ಏನು ನಡೀತಾ ಐತಿ, ನಿಮ್ಮೊಳಗೆ ಏನು ನಡೀತಾ ಐತಿ, ಇಂಪಾರ್ಟೆಂಟ್ಲಿ ನಿಮ್ಮೊಳಗೆ ಏನು ಯೋಚನೆಗಳು ಬರ್ತದವು, ನಿಮ್ಮೊಳಗೆ ಏನು ಫೀಲಿಂಗ್ಸ್ ಬರ್ತದವು, ಅದು self discovery. It is very very important for growth in your life. So 7 number ಭಾಳ ಡೀಪ್ ಒಳಗೆ ಹೋಗಿ ನಿಮ್ಮನ್ನು ನೀವು ನೋಡ್ಕೋಬೇಕು. ಒಂದು ವ್ಯಕ್ತಿನ ಇಷ್ಟಪಡ್ತೀನಿ ಅಥವಾ ಆ ವ್ಯಕ್ತಿ ನಮ್ಮನ್ನು ಇಷ್ಟಪಡ್ತಾರೆ, ನಮ್ಮ ರಿಲೇಷನ್ಶಿಪ್ ಒಳಗೆ ಹಿಂಗೈತಿ ಅಂದಾಗ ಆದರೂ ನಿಮ್ಮ ಮನ್ಸಿಗೆ ನೆಮ್ಮದಿ ಅನ್ಸಕತ್ತಿಲ್ಲ, ಕಿರಿಕಿರಿ ಅನ್ಸಕತ್ತಿಲ್ಲ, ಸಮಥಿಂಗ್ is missing ಅನ್ನಿಸ್ದಾಗ you have to go inside. ಅಂದ್ರೆ ನಿಮ್ಗೊಳಗೆ ನೀವು ಒಳಗೆ ಹೋಗ್ಬೇಕು, ನನಗೆ ಯಾಕೆ ಹಿಂಗೆ ಆಗ್ತೈತಿ, ಅವಾಗ ನಿಮ್ಗೆಲ್ಲ ಆನ್ಸರ್ ಸಿಗ್ತೈತಿ. Clarity and purpose. See, self discovery ಮಾಡ್ಕೊಂಡ್ಮೇಲೆ ಏನು ಬಂತ, ಸಿ ಎಷ್ಟು ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಕಾರ್ಡ್ ನಿಮಗೆ ಇಲ್ಲಿ ಒಂದಕ್ಕೊಂದು ಕರೇಜ್. ನಿಮ್ಮದು ಕಷ್ಟ ಏನೇ ಇದ್ರೂ ಜೀವನದಾಗ ಎದುರಿಸ್ರಿ. ಇಂಪಾರ್ಟೆಂಟ್ ಮಾನಸಿಕ ನೆಮ್ಮದಿ ಅನ್ನೋದನ್ನು ತಿಳ್ಕೊಳ್ರಿ. ಆಮೇಲೆ ನಿಮ್ಮೊಳಗೆ ಏನು ನಡೀತಾ ಐತಿ, ನಿಮಗೆ ಏನು ಬೇಕು ಏನು ಬೇಡ ಅದನ್ನು ನೀವು ತಿಳ್ಕೊಬೇಕು. ಸೊ ಆಮೇಲೆ ಕ್ಲಾರಿಟಿ ಆಫ್ the purpose, ಆಗೇನು 5 number ಬಂದೈತೆ, ಕ್ಲಾರಿಟಿ ಆಫ್ 5 5, ಕ್ಲಾರಿಟಿ ಆಫ್ the ನಮ್ಮ ಇದು ಪರ್ಪಸ್ ಏನೈತಿ ಲೈಫ್ ಒಳಗೆ, ಪರ್ಪಸ್, ಲೈಫ್ ಪರ್ಪಸ್ ಭಾಳ ದೂರ ಹೋಗ್ಬೇಡ್ರಿ. ನಿಮ್ಮ ಹಾರ್ಟ್ ಏನು ಹೇಳ್ತದೆ ಕೇಳ್ರಿ. ಈ ಒಂದು ರಿಲೇಷನ್ಶಿಪ್ ಒಳಗೆ ನಾವು ಏನು ಪರ್ಪಸ್ ಐತಿ, ನಾ ಏನು, where I stand in this relationship, ನಾನು ಎಲ್ಲಿ ನಿಂದಿರ್ತೇನೆ ಇದ್ರಾಗ, ಹೀಗೆಲ್ಲ ನೀವು ಇಲ್ಲೇ ವಿಚಾರ ಮಾಡೋಕೆ ಹಚ್ಬೋದು ನೀವು ಈ ವಾರ ನಿಮ್ಗೆ. Okay, next 7 days. Okay, ವಾರ ಅಂದರೆ 7 ಡೇಸ್ ಒಳಗೆ ನಿಮ್ಗೆ ಇಷ್ಟೆಲ್ಲ ನಿಮ್ದೊಂದು ಪ್ರೊಸೆಸ್ ಆಗಬಹುದು ನೋಡಿರಿ. ಯಾಕಂದ್ರೆ 5 5 4 ನಂಬರ್ ಭಾಳ ರಿಪೀಟ್ ಆಗೈತಿಲ್ಲ, ಹಾಗೇನು ಇಲ್ಲಿ 4 ಬರುತ್ತೆ. ಅಲ್ಲೂ ಹೇಳಿದೆ ಕಾರ್ಡ್ಸ್ ಒಳಗೂ 4 ಬಂತು. ಹೋಪ್ಸ್ ಎಂದು ಕಳ್ಕೊಬ್ಯಾಡ್ರಿ ಜೀವನದಾಗ. ಫೇತ್ ಇಡ್ರಿ, ಏನೇನು ಆಗ್ತಾಯಿದಲ್ಲ it is good for your higher self ಅಂತಂದು. ಕಂಪ್ಯಾಷನ್ ಭಾಳ ಜಡ್ಜ್ ಮಾಡಕ್ಕೆ ಹೋಗ್ಬೇಡ್ರಿ ಯಾರನ್ನೂ. ಎದುರಿಗಿರೋರು ಅವ್ರು ಹಂಗೆ ಅದಾರ, ಅವ್ರು ಹಿಂಗೆ ಅದಾರ, ಇಲ್ಲ ಅವ್ರು ಹೆಂಗೆ ಅದಾರ ಹಂಗೆ ಇರ್ತಾರೆ. ನೀವು ಚೇಂಜ್ ಮಾಡೋಕೆ ಹೋದ್ರೆ ಅವ್ರು ಚೇಂಜ್ ಆಗಲ್ಲ, ನೀವು ಚೇಂಜ್ ಆಗ್ಬೇಕಷ್ಟೆ. ನೀವು ಆ ವ್ಯಕ್ತಿ ನೋಡೋದು ದೃಷ್ಟಿ ಚೇಂಜ್ ಮಾಡಿರಿ, ಅವ್ರ ಬಗ್ಗೆ ಯೋಚನೆ ಮಾಡೋದನ್ನು ಚೇಂಜ್ ಮಾಡಿರಿ. Unless until you change yourself, ಜಗತ್ತು ಚೇಂಜ್ ಆಗೋದಿಲ್ಲ. Okay, so this is the reading for today. So ನೀವಿಲ್ಲಿ ಏನೇನಂತ ಕ್ಲೇಮ್ ಮಾಡ್ಬಾರ್ದು, ಹೋಪ್ ಅಂತ ಮಾಡಿರಿ, ಇನ್ನರ್ ಪೀಸ್ ಅಂತ ಮಾಡಿರಿ. ನಿಮ್ಗೆ ಯಾರ್ಯಾರಿಗೆ ಬೇಕು ಅದನ್ನು ಸೆಲ್ಫ್ ಡಿಸ್ಕವರಿ ಮಾಡಿರಿ. ಇದು ವೆರಿ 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 ಇಂಪಾರ್ಟೆಂಟ್. ಅದು ಕ್ಲಾರಿಟಿ ಆಫ್, ನೀವು ಸೆಲ್ಫ್ ಡಿಸ್ಕವರಿ ಮಾಡ್ಕೊತ ಹೊಂಟ್ರಂದ್ರೆ, ನಿಮ್ಮೊಳಗೆ ನೀವು ನೋಡ್ಕೊತ ಹೊಂಟ್ರೆ, ನಿಮ್ಮೊಳಗೆ ನೀವು ಕ್ವಶನ್ಸ್ ಕೇಳ್ಕೊತ ಹೊಂಟ್ರೆ, ನಿಮಗಿಲ್ಲೇ ಕ್ಲಾರಿಟಿ ಆಫ್ ಪರ್ಪಸ್, ನಿಮಗೆ ಜೀವನದಾಗ ಪರ್ಪಸ್ ಏನೈತಿ, ರಿಲೇಷನ್ಶಿಪ್ನ ನಾ ಎಲ್ಲಿ ನಿಂದಿರ್ತೇನೆ, ನಾ ಏನು ಇದ್ರದ್ದು ನನ್ನ ವ್ಯಾಲ್ಯೂ ಎಲ್ಲ ನಿಮಗಲ್ಲೇ ಅರ್ಥ ಆಕತಿ. So this is a reading for today. Thank you for being with me, Awaken Tarot with Nikitha. So ನಿಮ್ಗೆ ಇಲ್ಲೇ ಕನ್ನಡ ಒಳಗೆ ದಿನಾನು ಟ್ಯಾರೋ ಸಿಗ್ತಾ ಐತಿ, ಗೈಡೆನ್ಸ್ ಸಿಗ್ತದಾವ, ಎಲ್ಲನೂ ತಿಳ್ಕೊಳ್ರಿ, ಮಾಡಿರಿ. ಕ್ಲಾರಿಟಿ ಸಿಕ್ಕಿಲ್ಲ ಅಂದರೆ ಪರ್ಸ್ನಲ್ ರೀಡಿಂಗಿಗೆ ತೊಗೊಂಡು ಆಮೇಲೆ ನೀವು ಇನ್ನೊಂದು ಕ್ವಶನ್ಸ್ ನಿಮ್ಮದು ಜೀವನದಾಗ ಏನು ನಡೀತೈತಲ್ಲ ಅಲ್ಲೇ ಕ್ಲಾರಿಟಿ ತೊಗೊಳ್ರಿ. ಓಕೆ, ಪರ್ಸ್ನಲ್ ರೀಡಿಂಗಿಗೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. ಸೊ ಡಿಸೈರ್ಡ್ ಯಂತ್ರ ಮಾಡಿಕೊಡ್ತದಾನಿ, ಡಿಸೈರ್ ಯಂತ್ರ ಕೊಡ್ತದಾನಿ ಕೆಲವೊಬ್ರಿಗೆ, ಎಲ್ಲರಿಗೂ. ಸೊ ಎಲ್ಲರಿಗೂ ಅಂತ ಕೊಡಲ್ಲ ನಾನು, ಅಲ್ಲಿ ನೆಸರಿದ್ರಷ್ಟು ನಿಜವಾಗ್ಲೂ ಹೇಳ್ತಾನೆ ಅದನ್ನ. ಓಕೆ, ಎಲ್ಲರಿಗೂ ಬಂದವ್ರಿಗೆಲ್ಲ ಹಿಂಗೆ ತಗೋರಿ ತಗೋರಿ ಇಲ್ಲನೋ ಅಂಥವೆಲ್ಲ ಬಿಸ್ನೆಸ್ ಇಲ್ಲ. ನಿಮಗೆ ನೆಸರಿ ಆದ್ರಷ್ಟು ಕೊಡ್ತಾನೆ, ನಿಮ್ಗೆ ನೆಸರಿ ಅನ್ಸಿದ್ರಷ್ಟು ಅದು ನಿಮ್ಗೆ ಹೇಳ್ತಾನೆ, ನೀವು ಬೇಕಂತ ತೊಗೋಬೋದು, ಬೇಡ, ನಿಮ್ಮ ಇಷ್ಟ. ಸೊ ಯಾರ್ಯಾರಿಗೆ ಬೇಕಲ್ಲ DM me. Okay, so ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಹಾಕನೆ. ಅಲ್ಲಿವರೆಗೂ take care of yourself and be happy always. Thank you.